ಮೊದಲನೇ ಪ್ರಶ್ನೆ, ನಿದ್ರೆಯ ಕೊರತೆಯು ದೇಹದಲ್ಲಿ ಯಾವ ರೋಗವನ್ನು ಉಂಟು ಮಾಡಬಹುದು? ಎ ಹೃದಯ ರೋಗ, ಬಿ ಮಧುಮೇಹ, ಸಿ ಅಧಿಕ ರಕ್ತದೊತ್ತಡ, ಡಿ ತೂಕ ಹೆಚ್ಚಾಗುವುದು. ಉತ್ತರ ಎ ಹೃದಯ ರೋಗ. ಎರಡನೇ ಪ್ರಶ್ನೆ, ಯಾವ ಹಣ್ಣಿನಲ್ಲಿ ಕಬ್ಬಿಣಾಂಶ ಅಧಿಕವಾಗಿರುತ್ತದೆ? A avocado, B strawberry, C ಒಣದ್ರಾಕ್ಷಿ, ಡಿ ಅಂಜೂರ. ಉತ್ತರ ಮೇಲಿನ ಎಲ್ಲವೂ. ಮೂರನೇ ಪ್ರಶ್ನೆ, ಹೆಚ್ಚುವರಿ ಮಾಂಸವನ್ನು ತಿನ್ನುವುದರಿಂದ ಯಾವ ರೋಗಿಗಳು ಸಾಯುತ್ತಾರೆ? ಎ ಮಧುಮೇಹ ರೋಗಿ, ಬಿ ಹೃದಯ ರೋಗಿ, ಸಿ ಮೂತ್ರಪಿಂಡ ರೋಗಿ, ಡಿ ಕಾಮಾಲೆ ರೋಗಿ. ಉತ್ತರ ಬಿ ಹೃದಯ ರೋಗಿ. ನಾಲ್ಕನೇ ಪ್ರಶ್ನೆ, ಹಠಾತ್ ತಲೆ ತಿರುಗುವಿಕೆ ಯಾವ ಪ್ರಮುಖ ಕಾಯಿಲೆಯ ಲಕ್ಷಣವಾಗಿದೆ? ಎ ಕ್ಯಾನ್ಸರ್, ಬಿ ಮಧುಮೇಹ, ಸಿ ಹೃದಯ ರೋಗ, ಡಿ ಹೊಟ್ಟೆ ಹುಣ್ಣು. ಉತ್ತರ ಬಿ ಮಧುಮೇಹ. ಐದನೇ ಪ್ರಶ್ನೆ, ಯಾವ ಬಣ್ಣದ ಬಟ್ಟೆಗಳು ರಾತ್ರಿಯಲ್ಲಿ ಉತ್ತಮ ನಿದ್ರೆಗೆ ಸಹಾಯ ಮಾಡುತ್ತವೆ? ಎ ಬಿಳಿ, ಬಿ ಕೆಂಪು, ಸಿ ಕಪ್ಪು, ಡಿ ನೀಲಿ. ಉತ್ತರ ಎ ಬಿಳಿ. ಆರನೇ ಪ್ರಶ್ನೆ, ನಮ್ಮ ಹೃದಯಕ್ಕೆ ಯಾವ ಬಣ್ಣದ ಹಣ್ಣು ಒಳ್ಳೆಯದು? ಎ ಬಿಳಿ, ಬಿ ಕೆಂಪು, ಸಿ ಹಳದಿ, ಡಿ ಹಸಿರು. ಉತ್ತರ ಬಿ ಕೆಂಪು. ಏಳನೇ ಪ್ರಶ್ನೆ, ಯಾವುದು ನಿಯಮಿತವಾಗಿ ತಿನ್ನುವುದರಿಂದ ಚರ್ಮವು ಸುಂದರವಾಗಿದೆ? ಎ ಜೇನು, ಬಿ ಒಣದ್ರಾಕ್ಷಿ, ಸಿ ಕಪ್ಪು ಜೀರಿಗೆ, ಡಿ ಅರಶಿಣ. ಉತ್ತರ ಬಿ ಒಣದ್ರಾಕ್ಷಿ. ಎಂಟನೇ ಪ್ರಶ್ನೆ, ನಮ್ಮ ದೇಹದ ಯಾವ ಭಾಗವು ಕಾಮಾಲೆಯಿಂದ ಪ್ರಭಾವಿತವಾಗಿದೆ? ಹೊಟ್ಟೆ, ಬಿ ಯಕೃತ್, ಸಿ ಮೂತ್ರಪಿಂಡ, ಡಿ ಶ್ವಾಸಕೋಶ. ಉತ್ತರ ಬಿ ಯಕೃತ್. ಒಂಬತ್ತನೇ ಪ್ರಶ್ನೆ, ವಿಶ್ವದ ಮೊದಲ ಬ್ಯಾಂಕ್ ಅನ್ನು ಯಾವ ದೇಶದಲ್ಲಿ ಸ್ಥಾಪಿಸಲಾಯಿತು? A America, B Canada, C Japan, D Italy. ಉತ್ತರ ಡಿ ಇಟಲಿ. 10ನೇ ಪ್ರಶ್ನೆ, ತಲೆಯ ಮೇಲೆ ಹೊಸ ಕೂದಲು ಬೆಳೆಯಲು ಯಾವ ಎಣ್ಣೆ ಉಪಯೋಗಕಾರಿ? ಎ ಈರುಳ್ಳಿ ಎಣ್ಣೆ, ಬಿ ತೆಂಗಿನ ಎಣ್ಣೆ, ಸಿ ಸಾಸಿವೆ ಎಣ್ಣೆ, ಡಿ ಆಲಿವ್ ಎಣ್ಣೆ.
ಉತ್ತರ ಬಿ ತೆಂಗಿನ ಎಣ್ಣೆ. 11ನೇ ಪ್ರಶ್ನೆ, ಭಾರತದ ಅತ್ಯಂತ ಹಳೆಯ ಬಿಸ್ಕೆಟ್ ಯಾವುದು? ಪಾರ್ಲೆಜಿ, B Crackjack, C Good Day, D Britannia. ಉತ್ತರ ಎ ಪಾರ್ಲೆಜಿ. 12ನೇ ಪ್ರಶ್ನೆ, ವಿವೋ ಯಾವ ದೇಶದ ಕಂಪನಿಯಾಗಿದೆ? A Bharat, B China, C Japan, D America. ಉತ್ತರ ಬಿ ಚೀನಾ. 13ನೇ ಪ್ರಶ್ನೆ, ತರಕಾರಿ ನಿಯಮಿತವಾಗಿ ತಿನ್ನುವುದರಿಂದ ಮುಖದ ಮೊಡವೆಗಳು ತ್ವರಿತವಾಗಿ ಗುಣವಾಗುತ್ತವೆ. ಎ ಮುಲ್ಲಂಗಿ, ಬಿ ಬಿಳಿ ಬದನೆ, ಸಿ ಆಲೂಗಡ್ಡೆ, ಡಿ ಕ್ಯಾರೆಟ್. ಉತ್ತರ ಡಿ ಕ್ಯಾರೆಟ್. 14ನೇ ಪ್ರಶ್ನೆ, ಕೂದಲು ಉದುರುವಿಕೆಯನ್ನು ತ್ವರಿತವಾಗಿ ನಿಲ್ಲಿಸಲು ಯಾವುದು ಪ್ರಯೋಜನಕಾರಿ? ಎ ನಿಂಬೆ, ಬಿ ತೆಂಗಿನ ಎಣ್ಣೆ, ಸಿ ಮೊಟ್ಟೆ, ಡಿ ಅಲೋವೆರಾ. ಉತ್ತರ ಬಿ ತೆಂಗಿನ ಎಣ್ಣೆ. 15ನೇ ಪ್ರಶ್ನೆ, ಬೋಳು ತಲೆ ಬಾರದಂತೆ ಇರಲು ಯಾವ ತರಕಾರಿ ತಿನ್ನಬೇಕು? ಬೀಟ್ರೂಟ್, ಬಿ ಬದನೆಕಾಯಿ, ಸಿ ಆಲೂಗಡ್ಡೆ, ಡಿ ಕ್ಯಾರೆಟ್. ಉತ್ತರ ಎ ಬೀಟ್ರೂಟ್. 16ನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ನದಿ ಹೆಸರೇನು? ಎ ಗಂಗಾ ನದಿ, ಬಿ ಯಮುನಾ ನದಿ, ಸಿ ಗೋದಾವರಿ, ಡಿ ಕಾವೇರಿ ನದಿ. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. 17ನೇ ಪ್ರಶ್ನೆ, ವಿಶ್ವದ ಅತಿದೊಡ್ಡ ದೇಶದ ಹೆಸರೇನು? A Japan, B Bharat, C America, D Russia. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. 18ನೇ ಪ್ರಶ್ನೆ, ವಿಶ್ವದ ಯಾವ ದೇಶವು ಕೆಂಪು ಲಿಪ್ಸ್ಟಿಕ್ ಅನ್ನು ಸಂಪೂರ್ಣವಾಗಿ ನಿಷೇಧಿಸಿದೆ? A America, B Japan, C Russia, D Uttara Korea. ಉತ್ತರ ಡಿ ಉತ್ತರ ಕೊರಿಯಾ. 19ನೇ ಪ್ರಶ್ನೆ, ಸಂಧಿವಾತ ನೋವಿಗೆ ಯಾವ ಒಣಹಣ್ಣು ಹೆಚ್ಚು ಪ್ರಯೋಜನಕಾರಿ? ಎ ಖರ್ಜೂರ, ಬಿ ಅಂಜೂರ, ಸಿ ಒಣದ್ರಾಕ್ಷಿ, ಡಿ ವಾಲ್ನಟ್. ಉತ್ತರ ಡಿ ವಾಲ್ನಟ್. 20ನೇ ಪ್ರಶ್ನೆ, ಯಾವ ವಿಟಮಿನ್ ಕೊರತೆಯು ಆಗಾಗ ಶೀತಕ್ಕೆ ಕಾರಣವಾಗುತ್ತದೆ? A vitamin D, B vitamin C, C vitamin E, D vitamin B.
ಉತ್ತರ ಬಿ ಅಥವಾ ಡಿ, ಸಿ ಅಥವಾ ಬಿ. 21ನೇ ಪ್ರಶ್ನೆ, ತಲೆಯಿಂದ ಅತಿಯಾದ ಕೂದಲು ಉದುರುವುದು ಯಾವ ಕಾಯಿಲೆಯ ಲಕ್ಷಣ? A typhoid, B thyroid, C ಅತಿಸಾರ, ಡಿ ಕಾಮಾಲೆ. 22ನೇ ಪ್ರಶ್ನೆ, ಯಾವ ಆಹಾರ ನಿಯಮಿತವಾಗಿ ಸೇವಿಸಿದರೆ ಮಾನಸಿಕ ಅಸ್ವಸ್ಥತೆಯನ್ನು ತೆಗೆದುಹಾಕುತ್ತದೆ? ಮೀನು, ಬಿ ಮಾಂಸ, ಸಿ ಹಾಲು, ಡಿ ಮೊಟ್ಟೆ. ಉತ್ತರ ಡಿ ಮೊಟ್ಟೆ. 23ನೇ ಪ್ರಶ್ನೆ, ಜಗತ್ತಿನ ಅತಿ ದೊಡ್ಡ ಪ್ರಾಣಿ ಯಾವುದು? ಎ ಆನೆ, ಬಿ ಕುದುರೆ, ಸಿ ಜಿರಾಫೆ, ಡಿ ನೀಲಿ ತಿಮಿಂಗಿಲ. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. 24ನೇ ಪ್ರಶ್ನೆ, ಯಾವ ಪ್ರಾಣಿಯು ಬಲವಾದ ಮೂಳೆಯನ್ನು ಹೊಂದಿದೆ? ಎ ಆನೆ, ಬಿ ಗೆಂಡಮೃಗ, ಸಿ ಕುದುರೆ, ಡಿ ಬೆಕ್ಕು. ಉತ್ತರ ಮೇಲಿನ ಎಲ್ಲವೂ. 25ನೇ ಪ್ರಶ್ನೆ, ಯಾವ ಪ್ರಾಣಿಯ ಹಾಲಿನಿಂದ ಮೊಸರು ಆಗುವುದಿಲ್ಲ? ಎ ಒಂಟೆ, ಬಿ ಕುರಿ, ಸಿ ಆನೆ, ಡಿ ಮೇಕೆ. ಉತ್ತರ ಎ ಒಂಟೆ. 26ನೇ ಪ್ರಶ್ನೆ, ಶನಿದೇವನ ವಾಹನ ಯಾವುದು? ಎ ಕಾಗೆ, ಬಿ ಹದ್ದು, ಸಿ ನವಿಲು, ಡಿ ಗರುಡ. ಉತ್ತರ ಎ ಕಾಗೆ. 27ನೇ ಪ್ರಶ್ನೆ, ಮಾನವರು ಬಳಸಿದ ಮೊಟ್ಟಮೊದಲ ಲೋಹ ಯಾವುದು? ಎ ಚಿನ್ನ, ಬಿ ಬಂಗಾರ, ಸಿ ತಾಮ್ರ, ಡಿ ಕಬ್ಬಿಣ. ಉತ್ತರ ಸಿ ತಾಮ್ರ. 28ನೇ ಪ್ರಶ್ನೆ, ಯಾವ ರಾಜ್ಯವನ್ನು ನದಿಗಳ ರಾಜ್ಯ ಎಂದು ಕರೆಯುತ್ತಾರೆ? ಹರಿಯಾಣ, B Punjab, C Assam, D Karnataka. ಉತ್ತರ ಬಿ ಪಂಜಾಬ್. 29ನೇ ಪ್ರಶ್ನೆ, ಯಾವ ಪ್ರಾಣಿಗೆ ಅಧಿಕ ರಕ್ತದೊತ್ತಡವನ್ನು ಹೊಂದಿದೆ? ಎ ಆನೆ, ಬಿ ಜಿರಾಫೆ, ಸಿ ಹುಲಿ, ಡಿ ಕುದುರೆ. ಉತ್ತರ ಬಿ ಜಿರಾಫೆ. 30ನೇ ಪ್ರಶ್ನೆ, ಯಾವ ವಾರದಲ್ಲಿ ಹುಟ್ಟುವ ಹೆಣ್ಣು ಮಕ್ಕಳು ಹೆಚ್ಚಿನ ಬುದ್ಧಿವಂತಿಕೆಯನ್ನು ಹೊಂದಿರುತ್ತಾರೆ? ಎ ಸೋಮವಾರ, ಶುಕ್ರವಾರ, ಸಿ ಮಂಗಳವಾರ, ಡಿ ಬುಧವಾರ.
ಉತ್ತರ ಡಿ ಬುಧವಾರ. ಹಿಂದೂ ಧರ್ಮದಲ್ಲಿ ವ್ಯಕ್ತಿ ಹುಟ್ಟಿದ ದಿನ ಹಾಗೂ ಸಮಯವನ್ನು ಆಧರಿಸಿಯೇ ಕುಂಡಲಿಯನ್ನು ತಯಾರಿಸಲಾಗುವುದು. ಬುಧವಾರ ಜನಿಸಿದ ಮಕ್ಕಳು ಬುದ್ಧ ವ್ಯಕ್ತಿಗಳಾಗಿರುತ್ತಾರೆ. ಇವರು ಜೀವನದಲ್ಲಿ ಎಲ್ಲವನ್ನು ಪ್ರಶ್ನಿಸುತ್ತಾರೆ. ಇವರು ಸಾಮಾನ್ಯವಾಗಿ ಹೆಚ್ಚು ಸಕ್ರಿಯ ವ್ಯಕ್ತಿಗಳು ಹಾಗೂ ಬುದ್ಧಿವಂತರಾಗಿರುತ್ತಾರೆ. ತಮ್ಮ ಸುತ್ತಲೂ ನಡೆಯುವ ಹೊಸ ಬೆಳವಣಿಗೆ ಹಾಗೂ ಜ್ಞಾನದ ಬಗ್ಗೆ ನಿರಂತರವಾಗಿ ಕಲಿಕೆಯನ್ನು ತೋರುವವರು.